Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ತುಂಬಾ ಈಸಿ, ತುಂಬಾ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್. ಇದು ಮನೇಲೇ ಆ್ಯಂಡ್ ಮನೆ ಮುಂದೆ ಸಿಗುವಂತಹ ವಸ್ತುಗಳಿಂದ. ನಿನ್ನೆಯ ಇತ್ತೀಚಿನ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಲಿ ನಾನು ಇದೇ ಐಟಮ್ಸಿಂದ ಫೇಸ್ ಪ್ಯಾಕ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೆ. Not only face pack, it acts as a ubtan ಅಂತಲೇ ಅನ್ಬೋದು. ಕೈ ಮೈಗೆಲ್ಲ ಹಚ್ಕೋಬೋದು. ಅದಕ್ಕೆ ಜಾಸ್ತಿ ಯಾಕೋ ವ್ಯೂಸ್ ಬಂದಿಲ್ಲ, don't know Y. ಅದರ ಒಂದು ಮೊದಲನೇ ಭಾಗ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನಾನು ತೋರಿಸುವಂಥ ವಿಡಿಯೋದಲ್ಲಿ ಏನು ಅದರಿಂದ ಉಳಿದಿರುತ್ತಲ್ಲ ರೆಸಿಡ್ಯೂ, ಅದನ್ನ ಬಿಸಾಕದೆ ಅದರಿಂದ ನಾನು ಮಾಡ್ಕೊಂಡಿರುವಂತಹ ಫೇಸ್ ಪ್ಯಾಕ್ ನಿನ್ನೆ that means last ಎಪಿಸೋಡಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಸೊ ಯಾರಾದರೂ ಅದನ್ನ ನೋಡದೆ ಹೋದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಗೋ ಆ್ಯಂಡ್ ಚೆಕ್ಔಟ್ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾನು ಮಾಡ್ಕೊಳ್ತಾ ಇರುವಂತಹ ಈ ಹೇರ್ ಆಯಿಲಲ್ಲಿ ತುಂಬಾ ಒಳ್ಳೆ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡ್ತಾ ಇದ್ದೀನಿ, which can rejuvenate and make the long and shiny hairs. Literally ನಿಮಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. I I insist, ನಿಂತೇ ಹೋಗ್ಬಿಡುತ್ತೆ ಕೂದಲು ಉದುರೋದು. ಸೊ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಅಂಥ ಹೇರ್ ಆಯಿಲ್ ಯಾವುದು ಇದನ್ನ ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಂಡ್ಬಿಡ್ಬೋದು. ಮಾಡಿಕೊಂಡು ನೀವು ನೋಡ್ತಾ ಹೋಗಿ, ನಾನು ಡೀಟೇಲ್ಸ್ ಹೇಳ್ತಾ ಹೋಗಿದ್ದೀನಿ. Without skipping, let's start the video. S, ಈ ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ನ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಒಂದು ಫ್ರೆಶ್ ಆಗಿರುವಂಥ ಬೌಲ್ನ ಇಟ್ಕೊಂಡಿದ್ದೀನಿ. ಗ್ಯಾಸ್ ಕೂಡ ಆನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಹೇರ್ ಆಯಿಲ್ ಸಂಪೂರ್ಣ ಸಿಮ್ಮಲ್ಲೇ ಆಗಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಆಗಬಾರ್ದು. ಈಗ ನಾನು ಇದಕ್ಕೆ ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. As usual Parachute coconut oil, so that ಇದು ಪ್ಯೂರಿಟಿ ಜಾಸ್ತಿ ಇರುತ್ತೆ, ನಮ್ಮ ಕೂದಲಿಗೆ ಒಳ್ಳೆ ಕೆಲಸ ಮಾಡುತ್ತಿದ್ದು. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ನೀವು ಆಯಿಲ್ನ ಹಾಕ್ಕೊಳ್ಳಿ. ಈ ಹೇರ್ ಆಯಿಲ್ ನಾನು ಮುಂಚೆನೇ ಹೇಳಿದಾಗೆ ಇದನ್ನ ಸ್ಟೋರ್ ಮಾಡ್ಕೋಬೋದು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು. ಈಗ ಆಯಿಲ್ ಸ್ವಲ್ಪ ಬಿಸಿ ಆಗಬೇಕು. ಇದಕ್ಕೆ ನಾನು ನೆಕ್ಸ್ಟು ಬಿಳಿ ದಾಸವಾಳದ ಹೂವು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಲೈಟಾಗಿ ನಾನು ಒಣಗಿಸ್ಕೊಂಡಿದ್ದೀನಿ. ಒಣಗಿಸೋಕ್ಕಾಗಲಿಲ್ಲ ಅಂದ್ರೂ ನೀವು ದೇವ್ರ ಮೇಲೆ ಹಾಕಿರ್ತೀರಲ್ಲ, ವಾಶ್ ಮಾಡಿ ದೇವ್ರ ಮೇಲೆ ಹಾಕಿರ್ತೀರ ಹೂಗಳನ್ನ. ನೆಕ್ಸ್ಟ್ ಡೇ ನೀವು ದೇವ್ರಿಂದ ತಕ್ಕೊಂಡು ದೇವ್ರ ಫೋಟೋ, ದೇವ್ರ ವಿಗ್ರಹಗಳ ಮೇಲೆ ಏನು ಹಾಕಿರ್ತೀವಲ್ಲ ಅದನ್ನ ತಕ್ಕೊಂಡು ಬೇಕಾದ್ರೆ ನೀವು ಡೈರೆಕ್ಟ್ಲಿ ಹಾಕೋಬೋದು. ಈ ರೀತಿ ನಾನು ಲೈಟಾಗಿ ಒಣಗಿಸ್ಕೊಂಡು ಬಿಳಿ ದಾಸವಾಳದ ಹೂವು ನನ್ನ ಬ್ರದರ್ ಮೇಲೆ ಬೆಳೆಯುತ್ತೆ ಅಂತ ಈ ಹಿಂದಿನ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ. ಸೊ ನಾನು ಅಲ್ಲಿಂದ ಇದನ್ನು ತೆಗೆದುಕೊಂಡು ಬಂದು ಮಾಡ್ಕೊಳ್ತಾ ಇದ್ದೀನಿ. ಬಿಳಿ ದಾಸವಾಳದ ಹೂವು ನಮ್ಮಲ್ಲಿ ಅವೈಲೇಬಿಲಿಟಿ ಇಲ್ಲ ಅಂತ ಅನ್ನೋರು ಕೂಡ ನೀವು ಕೆಂಪು ದಾಸವಾಳದ ಹೂಗಳನ್ನ ಹಾಕೋಬೋದು. ಇದನ್ನು ಜಸ್ಟ್ ಈ ರೀತಿ ಜಸ್ಟ್ ರ್ಯಾಂಡಮ್ ಆಗಿ ಕ್ರಷ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಓಕೆ, ಕೆಂಪು ದಾಸವಾಳದ ಹೂ ಕೂಡ ನಂಗೆ ಸಿಕ್ಕಿದೆ, ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದಾದರೂ ಹಾಕೋಬೋದು, ಎರಡು ಸಿಕ್ಕರೆ ಎರಡು ಹಾಕೋಬೋದು, ನೋ ಪ್ರಾಬ್ಲಮ್. ನಮ್ಮ ಬ್ರದರ್ ಮನೆಯಲ್ಲಿ ಎರಡೂ ಬೆಳೆಯುತ್ತೆ.
ನಾನು ಎಲೆಗಳನ್ನ ಕೂಡ ಕಿತ್ಕೊಂಬಂದಿದ್ದೆ, ಅದನ್ನ ನಾನು ಸ್ವಲ್ಪ ಲೈಟಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಹಸಿ ಹಾಕೋಬಹುದಾ ಅಂತಂದರೆ ಹಸಿ ಹಾಕ್ಕೊಳ್ಬಹುದು, ಈ ರೀತಿ ಡ್ರೈ ಕೂಡ ಮಾಡ್ಕೊಂಡು ಹಾಕೋಬಹುದು. ಸ್ವಲ್ಪ ಕ್ರಷ್ ಮಾಡಿದ್ದೀನಿ, ಇದು ಕೂಡ ಇದನ್ನು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ರೋಸ್ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೀವು ಯಾವುದಾದ್ರೂ ಕಲರ್ ರೋಸ್ ಪೆಟಲ್ಸ್ನ ಹಾಕೋಬೋದು. ನನ್ನಲ್ಲಿ ಈ ಕಲರ್ ರೋಸ್ ಇದೆ, ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅದನ್ನ ನಾನು ಮುಡ್ಕೊಂಡು ಕೂಡ ತೋರಿಸ್ತೀನಿ ನಿಮಗೆ. ಈ ಕಲರ್ ರೋಸ್ ನಮ್ಮ ಬ್ರದರ್ ಮನೇಲಿ ಬೆಳೆಯುತ್ತೆ. ನಮ್ಮ ಮನೇಲಿ ಆ ಕಲರ್ ರೋಸ್ ಇಲ್ವಲ್ಲ, ಈ ಕಲರ್ ರೋಸ್ ತುಂಬಾ ರೇರ್ ಬೆಳೆಯೋದು. ಬಟ್ ನಿಮ್ಮಲ್ಲಿ ಯಾವ ರೋಸ್ ಪೆಟಲ್ಸ್ ಇದೆಯೋ ಅದನ್ನ ಹಾಕೋಬೋದು. ರೋಸ್ನ ರೋಸ್ ಪೆಟಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಜಸ್ಟ್ ಪೆಟಲ್ಸ್ ಎಲ್ಲ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲೇ ಆಗಲಿ, ಟೇಕ್ ಕೇರ್. ಸ್ಪೂನ್ ತಗೊಂಡು ಜಸ್ಟ್ ಲೈಟಾಗಿ ಸ್ಟರ್ ಮಾಡ್ಕೊಳ್ಳಿ. ಓಕೆ, ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ಳಿ. ಇದು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆ ಒಂದು ಬಿಸಿಯಲ್ಲೇ ಆಗ್ಬಿಡುತ್ತೆ, ಸುಟ್ಟು ಹಾಕ್ಬಿಡಿ ಮತ್ತೆ. ಓಕೆ, ಕಲರ್ ಚೇಂಜ್ ಆಗೋ ತನಕ ಆಗಲಿ. ಓಕೆ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾನು ಫಿಲ್ಟರ್ ಮಾಡಿಕೊಂಡು ಮತ್ತೆ ಇದಕ್ಕೆ ಏನು ಒಂದು ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡೋದಿದೆ, ಅದೇನು ಅಂತ ತೋರಿಸ್ಕೊಡ್ತೀನಿ. Keep on watching. This is Lekha Priya's multipurpose channel for your friends. ನಾನು ಇದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. You can see the colour. ತುಂಬ ಒಳ್ಳೆ ಆರೋಮ ಕೂಡ ಬರ್ತಾ ಇದೆ. ಅಷ್ಟೇ ಎಫೆಕ್ಟಿವ್ ಆ್ಯಂಡ್ ಹೆಲ್ದಿ ಆಗಿರುವಂಥ ಹೇರ್ ಆಯಿಲ್. ಇನ್ನೊಂದು ಇದಕ್ಕೆ ಇಂಗ್ರೀಡಿಯೆಂಟ್ ನಾನು ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ದೆ ತಾನೆ, ಅದೇನು ಅಂದರೆ ನಿಂಬೆಹಣ್ಣಿನ ರಸ. ಎಸ್, ನೀವು ಒಂದು ಸ್ಪೂನಲ್ಲಿ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡ್ಬಿಟ್ಟು ಇದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಎಸ್, ಒಂದು ಮುಕ್ಕಾಲು ಸ್ಪೂನಷ್ಟು ಆಗಿದೆ ನಿಂಬೆಹಣ್ಣಿನ ರಸ. ಇನ್ನೊಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದರಿಂದ ಎರಡು ಸ್ಪೂನ್ ಸಾಕು. ಎಸ್, ಈಗ ಸ್ವಲ್ಪ ಇದನ್ನ ಮಿಕ್ಸಪ್ ಮಾಡ್ಕೊಳ್ಳಿ. ಇಷ್ಟೇ, ಇನ್ನೇನೂ ಇಲ್ಲ, ಮುಗಿದೋಯ್ತು ನಮ್ಮ ಎಫೆಕ್ಟಿವ್ ಆ್ಯಂಡ್ ನರಿಶ್ಮೆಂಟ್ ಕೊಡುವಂಥ hair oil, which can give you a very long and shiny lustrous hair ಅಂತಲೇ ಹೇಳ್ತೀನಿ. ಎಸ್, ಈಗ ನಿಮಗೆ ಈ ರೋಸ್ ಪೆಟಲ್ಸ್ ಆ್ಯಂಡ್ ಹೈಬಿಸ್ಕಸ್ ಅಂದರೆ ದಾಸವಾಳದ ಪೆಟಲ್ಸ್, ಆ ಎಲೆಗಳನ್ನು ಏನು ಮಾಡಬೇಕು, ವೇಸ್ಟ್ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೋಡಿ, ಇಷ್ಟು ಉಳಿದಿದೆ. ಇದರಿಂದ ಕೂಡ ನಾನು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಒಂದು ರೆಸಿಡ್ಯೂ ಏನು ಉಳಿದಿದೆ, ನಾನೀಗ ಮುಂಚೆನೇ ಹೇಳಿರೋ ಹಾಗೆ ಇದರಿಂದ ಕೂಡ ನಾನು ಫೇಸ್ ಪ್ಯಾಕ್ನ ಮಾಡಿಕೊಂಡು ಅದನ್ನ ಆ ಮುಖಕ್ಕೆ ಹಚ್ಕೊಂಡು ಆ ಒಂದು ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿದ್ದೀನಿ, please go and checkout. ಆ ಒಂದು ಲಿಂಕ್ನ ನಾನು ಪಿನ್ ಕೂಡ ಮಾಡ್ತೀನಿ ಕಾಮೆಂಟ್ ಸೆಕ್ಷನಲ್ಲಿ. ಈಗ ಈ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮಗೆ ಹೇಳ್ಕೊಡ್ತೀನಿ.
ಮೈಲ್ಡಾಗಿ ವಾರ್ಮ್ ಆಗಬೇಕು. ವಾರ್ಮ್ ಆಗಿದೆ ಮೈಲ್ಡಾಗಿ, ಸ್ವಲ್ಪ ಬೆಚ್ಚಗೆ ಇರುವಾಗಲೇ ನೀವು ಇದನ್ನ ಅಪ್ಲೈ ಮಾಡ್ಕೋಬೇಕು. ಸ್ಟೋರ್ ಮಾಡ್ಕೋಬೋದು ಅಂತ ಹೇಳಿದ್ರಲ್ಲ ಅಂತ ನೀವು ಕೇಳ್ತಾ ಇರ್ಬೋದು. ಸ್ಟೋರ್ ಮಾಡಿಕೊಂಡ್ರು ಕೂಡ ನೀವು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ ಇದನ್ನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದಾದ ನಂತರ ನಿಂಬೆ ಹಣ್ಣಿನ ರಸವನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡ್ರೆ ಸಖತ್ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ನಿಮಗೆ ಬೆನಿಫಿಟ್ ಸಿಗುತ್ತೆ. ಓಕೆ, ಸೊ ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ದಾಸವಾಳದ ಹೂವು, ಅದರ ಎಲೆಗಳು ಆ್ಯಂಡ್ ನಿಂಬೆಹಣ್ಣಿನ ರಸ ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ರೋಸ್ ಪೆಟಲ್ಸ್ ಇದ್ರೆ ಇರಲಿ, ಸಿಗದಿದ್ರೆ ಓಕೆ ಬೇಡ, ಬಟ್ ಇದ್ರೂ ಕೂಡ ಹಾಕೊಂಡ್ರು ಕೂಡ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ನಾನು ರೋಸ್ ಮುಡ್ಕೊಂಡಿದ್ದು ನಾನು ರೀಲ್ಸ್ ಕೂಡ ಮಾಡಿದ್ದೀನಿ. ಆ ರೋಸ್ನ ನಾನು ಇದಕ್ಕೆ ಹಾಕಿದ್ದು, ನಾನು ಬಿಸಾಕಿಲ್ಲ. ದೇವ್ರ ಮೇಲೆ ಹಾಕಿದ್ದೆ, ನಾನು ಮುಡ್ಕೊಂಡಿದ್ದೆ, ಬಿಸಾಕದೆ ಒಣಗಿರುವಂಥ ರೋಸಲ್ಲಿ ಇದನ್ನ ಮಾಡಿದೆ. ಹೂ ಕೂಡ ನಾನು ದೇವ್ರ ಮೇಲೆ ಹಾಕಿದ್ದೆ, ಬಿಸಾಕದೆ, ಅದರಿಂದ ಇದನ್ನ ನಾನು ಮಾಡಿದೆ. ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಎಸ್, ಈಗ ನನ್ನ ಕೈಯಲ್ಲಿ ರೆಡಿ ಇದೆ. ಇದನ್ನ ನಾನು ಅಪ್ಲೈ ಮಾಡ್ಕೊಡ್ತಾ ಇದ್ದೀನಿ. ದಾಸವಾಳದ ಹೂಗಳು ಕೂದಲಿಗೆ ಈ ರೀತಿ ಆಯಿಲಲ್ಲಿ ನೀವು ನೋಡಿಕೊಂಡು ಯಾವ ರೀತಿ ನಾನು ಪ್ರಿಪೇರ್ ಮಾಡ್ಕೊಂಡೆ ಅಂತ. ಸೊ ಈ ಹೂಗಳನ್ನು ಕ್ರಷ್ ಮಾಡ್ಕೊಂಡು ಹಾಕೊಂಡಿದ್ದಕ್ಕೆ ನಮ್ಮ ಆಯಿಲ್ಗೆ ತುಂಬಾ ಒಳ್ಳೆ ಶಕ್ತಿ ಬಂದಿದೆ ಹೇರ್ ಆಯಿಲ್ಗೆ. ಸೊ that ನಮ್ಮ ಕೂದಲು ಉದುರೋದನ್ನ ಸಂಪೂರ್ಣ ನಿಲ್ಲಿಸುತ್ತೆ, ಕೂದಲಿನ ಲೆಂತ್ ಕೂಡ ಜಾಸ್ತಿ ಮಾಡುತ್ತೆ, ಕೂದಲು ಉದುರೋದು ಕೂಡ ನಿಮಗೆ ಪ್ರಾಬ್ಲಮ್ ಇದ್ದರೆ ಅದು ಕೂಡ ದೂರ ಮಾಡುತ್ತೆ. ಇನ್ನು ಇದಕ್ಕೆ ನಾನು ದಾಸವಾಳದ ಎಲೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ದಾಸವಾಳದ ಎಲೆ ಕೂದಲನ್ನು ಶೈನಿಂಗ್ ಮಾಡುತ್ತೆ ಹಾಗೂ ನಮ್ಮ ಕೂದಲಲ್ಲಿ ಏನೇ ಕಲ್ಮಶ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು ನೀವು ನೋಡಿದ್ರಿ ಸಿಟ್ರಸ್ ಅಂಶ ಇರುವಂತಹ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೊಂಡಿದ್ದೀನಿ. ಸೊ that ಇದು ಕೂದಲಿಗೆ ಎಕ್ಸ್ಟ್ರಾ ಕೊಲಾಜಿನ್ ಪ್ರಾಪರ್ಟಿ ಉಂಟು ಮಾಡಿ ಬಿಳಿ ಕೂದಲು ಇದ್ರೂ ಕೂಡ ದೂರ ಮಾಡುತ್ತೆ, ನಿಮಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ರೂ ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಸೊ ಈ ಒಂದು ಹೇರ್ ಆಯಿಲ್ನ ನೀವು ಧಾರಾಳವಾಗಿ ಹಚ್ಕೊಂಡ್ಬಿಡ್ಬೋದು, ಯಾವುದೇ ರೀತಿ ಹಿಂಜರಿಕೆ ಬೇಡ. ಬಟ್ ಇದನ್ನ ಸ್ಟೋರ್ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಹಚ್ಕೋಬೇಕಾದ್ರೆ ನೀವು ಸ್ವಲ್ಪ ಬಿಸಿ ಮಾಡ್ಕೊಂಡಾದ ನಂತರ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ನೀವು ರೆಡಿ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಈ ಹೆಲ್ದಿಯಾಗಿರುವಂತಹ ನರಿಷ್ಮೆಂಟ್ ಆಯಿಲ್ನ ನಾನು ಹೆಡ್ಗೆಲ್ಲ ಮಸಾಜ್ ಮಾಡಿಕೊಂಡೆ, ನೀವು ನೋಡಿದ್ರಿ. ಸೊ ಇದು ನಾವು ಇನ್ನು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಾವು ಸಂಜೆ ಹೊತ್ತು ಹಚ್ಕೋತೀವಿ ಅಂತಂದರೆ ರಾತ್ರಿ ಪೂರ್ತಿ ಬಿಟ್ಕೊಂಡು ಬೇಕಾದರೆ ನೆಕ್ಸ್ಟ್ ಡೇ ಮಾಡ್ಕೋಬೋದು. ಬಟ್ ಹೇರ್ ಆಯಿಲ್ನ ರಾತ್ರಿ ಪೂರ್ತಿ ಬಿಟ್ಕೊಳ್ಳೋದು ಯಾರು it's not healthy ಅಂತ ಹೇಳ್ತಾರೆ, ಯಾರು ಅದನ್ನ ಎನ್ಕರೇಜ್ ಮಾಡಲ್ಲ. ಸೊ it's enough, ಒಂದು ಒಂದರಿಂದ ಒಂದೂವರೆ ಗಂಟೆ ಸಾಕೆ ಸಾಕು. ಬಿಟ್ಕೊಂಡು ನೀವು ನಾರ್ಮಲ್ ಶ್ಯಾಂಪು ಅಥವಾ ಹರ್ಬಲ್ ಶ್ಯಾಂಪು ಇಂದ ಹೇರ್ ವಾಶ್ ಮಾಡ್ಕೊಂಬಿಡಿ. ನಾನೀಗ ಹೇರ್ ವಾಶ್ ಮಾಡಿಕೊಂಡು ಕೂಡ ನಿಮಗೆ ರಿಸಲ್ಟ್ನ ತೋರಿಸ್ತೀನಿ. So keep on watching. This is Lekha Priya's Multi purpose channel for your well being. ಮತ್ತೆ ಕಾಣ್ತೀನಿ. Keep supporting, don't forget to subscribe.
ನೋಡ್ಕೊಂಬಂದಿಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕು. ಇದನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಡಿ, ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಇದನ್ನ ಹಚ್ಕೊಂಡು ನಾನು ತಲೆ ಸ್ನಾನ ಮಾಡ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೋಡಿ ಯಾವ ರೀತಿ ಎಷ್ಟು ಮ್ಯಾನೇಜಬಲ್ ಆಗಿದೆ ಕೂದಲು ಅಂತ. ನಾನು ಇವತ್ತು ಕೂಡ ರೋಸ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಸ್ಯಾರಿ ಕೂಡ ಉಟ್ಕೊಂಡಿದ್ದೀನಿ. ಈ ಸ್ಯಾರಿ ನಾನು ರೀಲ್ಸ್ ಕೂಡ ಮಾಡಿದ್ದೀನಿ ಗೊತ್ತಾ, ಆ್ಯಂಡ್ ಲೈಕ್ ಕೂಡ ಬಂದಿದೆ. ಸೊ ನೋಡಿ,
ನೋಡಿ, ತುಂಬ ತುಂಬ ದಪ್ಪ, ತುಂಬ ಶೈನಿ ಆಗಿದೆ ಕೂದಲು. ನಿಜವಾಗಿಯೂ ಚೆನ್ನಾಗಿ ಅನಿಸ್ತಿದೆ ನನಗಂತೂ. ಮನೇಲೇ ಸಿಗುವಂತಹ ವಸ್ತುಗಳು, ಮನೆಯ ಮುಂದೆ ನಮ್ಮ ಗಿಡದಲ್ಲೇ ಸಿಗುವಂತಹ ವಸ್ತುಗಳು, ನಮ್ಮ ಮನೆ ಕೈ ತೋಟದಲ್ಲಿ ಸಿಗುವಂಥ ವಸ್ತುಗಳು ಅಂತ ಹೇಳ್ತೀನಿ. ನಿಮಗೆ ಸಿಗದೆ ಹೋದರೆ ನೀವು ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಹೋಗಿ ಕಿತ್ಕೊಂಡು ಬನ್ನಿ. ನೋಡಿ, ಹೌದಲ್ವಾ? ಎಷ್ಟು ಮ್ಯಾನೇಜಬಲ್ ಅಲ್ವಾ ಕೂದಲು? ಸೊ ಇದನ್ನ ನೀವು ಕೂಡ ಮಾಡಿಕೊಂಡು ಹಚ್ಕೊಳ್ಳಿ. ನನಗೆ ರಿಸಲ್ಟ್ನ ಕಾಮೆಂಟ್ ಸೆಕ್ಷನ್ ಬಂದು ಕಳಿಸಿ. I insist please. ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಶೈನಿ ಕಾಣ್ತಾ ಇದೆ, ಎಲ್ಲ ಒಂಥರ ವೇವ್ಸ್ ಕಂಡಂಗೆ ಕಾಣ್ತಾ ಇದೆ ಕೂದಲು, ಒಂಥರ ಬೌನ್ಸ್ ಆಗ್ತಾ ಇದೆ ಕೂದಲು. ಅಷ್ಟು ಒಳ್ಳೆ ಕೆಲಸ ಮಾಡಿದೆ ನನಗೆ. ಸೊ ಇದು ನೀವು ಕೂಡ ಹಚ್ಕೊಳ್ಳಿ. ನನಗೆ thanks ಅಂತ ಹೇಳೋದು ಮರಿಬೇಡಿ ಪ್ಲೀಸ್, ಯಾಕಂದರೆ ಬೆಸ್ಟ್ ರಿಸಲ್ಟ್ ಸಿಗೋದಂತೂ guarantee, I promise. Okay, you all take care. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ channel Lekha Priya's multipurpose channel subscribe ಮಾಡೋದನ್ನ ಮರಿಬೇಡಿ. You all take care, love you all.